ವೀಕ್ಷಕರಿಗೆ ನಮಸ್ಕಾರ. ನಾವು ಈ ಒಂದು ಆಷಾಢ ಮಾಸವನ್ನು ಇದೇ ತಿಂಗಳು ಇಪ್ಪತ್ತ್ನಾಲ್ಕನೇ ತಾರೀಕು ನಮಗೆ ಮುಗಿಯುತ್ತೆ. ಇಪ್ಪತ್ತ್ನಾಲ್ಕು ಅಮಾವಾಸ್ಯೆ ಇದೆ ವೀಕ್ಷಕರೇ. ಹಾಗಾಗಿ ಈ ಅಮಾವಾಸ್ಯೆಯನ್ನು ನಾವು ನಮ್ಮ ಕಡೆ naagara amavasya ಅಂತ ಕರಿತೀವಿ. ಹಾಗೆ ಇನ್ನೊಂದು ಕಡೆ ಅಂದರೆ ಈ ಬೆಂಗಳೂರು ಪ್ರಾಂತ ಈ ಕಡೆ ಎಲ್ಲ bheemana amvasya ಅಂತ ಹೇಳ್ತೀವಿ. ಇಲ್ಲಿ ಜ್ಯೋತಿರ್ಭೀಮೇಶ್ವರ ವ್ರತ ಮಾಡ್ತಾರೆ. ಅಂದರೆ ಶಿವಪಾರ್ವತಿಯರನ್ನು ಜ್ಯೋತಿಯ ರೂಪದಲ್ಲಿ ಪೂಜೆ ಮಾಡ್ತಕ್ಕಂಥದ್ದು ಈ ಒಂದು ಜ್ಯೋತಿರ್ಭೀಮೇಶ್ವರ ವ್ರತ. ಹಾಗೆ ಹೆಣ್ಮಕ್ಳಿಗೆ ಮುಂದೆ ಈಗ ವಯಸ್ಸಿಗೆ ಬಂದಿರತಕ್ಕಂಥ ಹೆಣ್ಮಕ್ಳು ಗಂಡು ಹುಡುಕ್ತಾ ಇರ್ತಾರೆ, ಅವರು ಒಳ್ಳೆಯ ಒಂದು ಗಂಡ ಸಿಗಲಿ ಅಂತ ಈ ಒಂದು ವ್ರತ ಸಹ ಮಾಡಿಸ್ತಾರೆ ಮನೆಯಲ್ಲಿ ಹಿರಿಯರು. ನಮ್ಮ ಈ ಉತ್ತರ ಕರ್ನಾಟಕ ಕಡೆಯೆಲ್ಲ ನಾವೆಲ್ಲ ನಾಗರ ಪಂಚಮಿಯ ಮುಂದಿನ ದಿನವನ್ನು ನಾವು naagara amavasya ಅಂತ ಆಚರಣೆ ಮಾಡ್ತೀವಿ. ಹಾಗೆ ನಾವೀಗ ಆಷಾಢ ಮಾಸದಲ್ಲಿ ಎಷ್ಟು ಒಳ್ಳೊಳ್ಳೆ ಪೂಜೆಗಳನ್ನೆಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಲಕ್ಷ್ಮೀ ಪೂಜೆ ಆ ಮಂಗಳವಾರ ಮತ್ತು ಶುಕ್ರವಾರಗಳಲ್ಲಿ ವಿಶೇಷವಾಗಿ ದೇವಿ ಅಲಂಕಾರಗಳನ್ನು ಸಹ ನಾವು ಟಿ ವಿನಲ್ಲಿ ಎಲ್ಲ ನೋಡಿದ್ದೀವಿ, ನ್ಯೂಸ್ ಪೇಪರ್ಗಳಲ್ಲಿ ಎಲ್ಲ ಶಾಕಂಬರಿ ಅಲಂಕಾರ. ಎಷ್ಟು ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲೆಲ್ಲ ಈ ಆಷಾಢ ಮಾಸದಲ್ಲಿ ಎಷ್ಟು ಒಳ್ಳೊಳ್ಳೆ ಅಮ್ಮಂಗೆ ಅಲಂಕಾರ ಮಾಡಿದ್ದಾರೆ. ಹಾಗೆ ಈ ನವರಾತ್ರಿಯಲ್ಲಿ ನಾವು ವಾರಾಹಿ ಅಮ್ಮನ ಸಹ ನವರಾತ್ರಿಯನ್ನು ಆಚರಣೆ ಮಾಡಿ ನಮಗೆ ಏನಾಗಬೇಕೋ ಅವನ್ನು ಮಾಡ್ಕೊಂಡಿದ್ದೀವಿ. ಅದೊಂದು ಖಚಿತ ಅಂತ ನಾನು ಅಂದ್ಕೊಳ್ತೀನಿ. ಹಾಗೆ ಈ ಒಂದು ಶ್ರಾವಣ ಮಾಸ ಪ್ರಾರಂಭ ಬಂದುಬಿಟ್ಟು ಇಪ್ಪತ್ತೈದನೇ ತಾರೀಕಿಂದ ವೀಕ್ಷಕರೇ, ಇದೇ ತಿಂಗಳು. ಹಾಗೆ ಮೊದಲನೇ ಶ್ರಾವಣ ಸೋಮವಾರ ಇಪ್ಪತ್ತೆಂಟನೇ ತಾರೀಕು, ಅದು ಅವತ್ತು ಚೌತಿ ಸಹ ಬಂದಿದೆ. ಹಾಲಾಕ್ತೀವಿ ನಾಗಪ್ಪನಿಗೆ, ಹಾಲಾಕೋ ಹಬ್ಬ ಅಂತ ನಾವು ಕೆಲವರು ಪಂಚಮಿಗೆ ಹಾಕ್ತಾರೆ, ಗರುಡ ಪಂಚಮಿ ಅಂತ ಸಹ ಕರೀತಾರೆ. ಅದು ಇಪ್ಪತ್ತೊಂಬತ್ತನೇ ತಾರೀಕು. ಇಪ್ಪತ್ತೆಂಟಕ್ಕೂ ಕೆಲವು ಜನ ಹಾಕ್ತಾರೆ. ಹಾಗಾಗಿ ವಿಶೇಷ ಹಬ್ಬ ಅಂತಲೇ ಹೇಳೋದು. ಆ ಇಪ್ಪತ್ತೆಂಟರ ಮೊದಲನೇ ದಿನ, ಚೌತಿಗಿಂತ ಒಂದಿನ ಮೊದಲು ಇಪ್ಪತ್ತೇಳನೇ ತಾರೀಕು ನಮ್ಮ ಕಡೆ ಎಲ್ಲ ರೊಟ್ಟಿ ಹಬ್ಬ ಅಂತ ವಿಶೇಷವಾಗಿ ಆಚರಣೆ ಮಾಡ್ತೇವೆ ವೀಕ್ಷಕರೇ. ವಿಧ ವಿಧವಾದ ಸೊಪ್ಪಿನ ಒಂದು ಸಲಾಡ್ ಅಂತೀವಿ ಅಥವಾ ಪಚಡಿ ಅಂತ ನಾವು ಅಂತೀವಿ. ಅದು ವಿಶೇಷವಾಗಿ ಎಣ್ಗಾಯಿ, ಗಟ್ಬೇಳಿ, ಕಾಳುಗಳ ಪಲ್ಯಗಳನ್ನು ಮಾಡಿ ಸಜ್ಜೆ ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ, ಎಳ್ಳು ಹಚ್ಚಿಬಿಟ್ಟು ರೊಟ್ಟಿ ತಟ್ಟಿ ಮತ್ತು ಅವತ್ತು ಎಲ್ಲ ರೊಟ್ಟಿನೇ ನೈವೇದ್ಯ ಮಾಡ್ತೀವಿ ದೇವರಿಗೆ ವಿಶೇಷವಾಗಿ. ಎಲ್ಲರೂ ಕೆಲವರು ಹೊರಗಡೆ ಹೋಗಿನೂ ಊಟ ಮಾಡ್ಕೊಂಡು ಬರ್ತಾರೆ. ಈಗ ನದಿ, ಹಳ್ಳ, ಕೊಳ್ಳ ಎಲ್ಲ ತುಂಬಿರ್ತಾವಲ್ಲ, ಆ ಒಂದು ಸುಂದರವಾದ ದೃಶ್ಯಗಳನ್ನು ನೋಡ್ತಾ ಮತ್ತು ಕೆಲವರು ಹೊಲಗಳಿಗೆ ಹೋಗಿ ಸಹ ಅಲ್ಲಿ ಭೂಮಿ ತಾಯಿಗೆ ಪೂಜೆ ಮಾಡಿ ಊಟ ಮಾಡಿ ಬರೋ ಪದ್ಧತಿನೂ ಕೆಲವು ಕಡೆ ಇದೆ ವೀಕ್ಷಕರೇ. ಇದಿಷ್ಟು ಈ ತಿಂಗಳಲ್ಲಿ ಬರ್ತಕ್ಕಂಥ ಒಂದು ಶ್ರಾವಣ ಮಾಸದ ಮೊದಲನೇ ವಾರದ ಹಬ್ಬದ ವಿಶೇಷ ಅಂತ ಹೇಳೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.